ಅಕ್ಕ, ಏನು ಅರ್ಜೆಂಟಾಗಿ ಮಾತಾಡ್ಬೇಕಂತ ಅಂತ ಹೇಳಿದ್ರೆ ಏನು ಅತ್ತೆ ಮತ್ತೇನಾದ್ರು ಪ್ರಾಬ್ಲಮ್ ಮಾಡಿದ್ರಾ?
ಇಲ್ಲ ಕಣೋ, ನಾನು ಅವ್ರ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಟಾಕಿದ್ದೀನಿ. ನನ್ಗೆ ಯೋಚನೆ ಇರೋದು ನಿಮ್ ಭಾವನ ಬಗ್ಗೆ.
ಭಾವನ ನನ್ನೆ ಸಿಕ್ಕಿದ್ರು, ಯಾಕೋ ಡಲ್ ಆಗಿದ್ರು, ಸರಿಯಾಗಿ ಮಾತು ಆಡ್ತಿಲ್ಲ. ಬನ್ನಿ ಟೀ ಕುಡಿ ಅಂತ ಕರೆದೆ, ರೆಸ್ಪಾನ್ಸ್ ಕೂಡ ಮಾಡಿಲ್ಲ.
ಇತ್ತೀಚೆಗೆ ಹೀಗೆ ಮಾಡ್ತಿದ್ದಾರೆ ಕಣೋ, ಯಾವಾಗ್ಲೂ ತುಂಬಾ ಡಲ್ ಆಗಿರ್ತಾರೆ. ರಾತ್ರಿ 12 ಗಂಟೆಗೆ ಮನೆಗೆ ಬಂದಿದ್ದಾರೆ. ಕೇಳಿದ್ರೆ ಏನು ಹೇಳ್ದೆ ಹೋದ್ರು.
ನೋಡಿದ್ಯಾ, ನಿನ್ ತಲೆಗೆ ಬಂತು. ಆವತ್ತೇ ನಾನು ನಿನ್ಗೆ ಸೂಕ್ಷ್ಮ ಹೇಳಿದೆ, ಭಾವ ಯಾವ್ದೋ ಚಿಂತೆಲಿದ್ದಾರೆ, ಆಫೀಸ್ಗೂ ಹೋಗ್ತಿಲ್ಲ, 1 ಲಕ್ಷ ಸಾಲ ಕೇಳಿದ್ರಂತೆ. ನೀನೇನ್ ಹೇಳ್ದೆ? ಅಯ್ಯೋ ಅವ್ರಾಗೆಲ್ಲ ಕೇಳಿರಲ್ಲ, ನಿನ್ಗೆ ಯಾರೋ ಸುಳ್ಳು ಹೇಳಿದಾರೆ ಅಂತ.
ಇಲ್ಲ ಕಣೋ, ಅವ್ರಿಗೆ ಆ ಥರ ದುಡ್ಡಿನ ಅವಶ್ಯಕತೆ ಏನೂ ಇಲ್ಲ. ಬರೋ ದುಡ್ಡನ್ನೆಲ್ಲ ನನಗೆ ಕೊಡ್ತಾರೆ, ಇಲ್ಲ ಅವ್ರ ಅಮ್ಮನ್ ಕೊಡ್ತಾರೆ. ಏನಾದ್ರೂ ಎಕ್ಸ್ಟ್ರಾ ಖರ್ಚು ಬಂದ್ರೆ ನನ್ನ ಹತ್ರನೇ ಕೇಳಿ ತಗೊಳ್ತಾರೆ. ಎಷ್ಟೋ ಸಲ ನಾನೇ ದುಡ್ಡು ಬೇಕಂತ ಕೇಳಿದ್ರೆ ನನಗೇನಿದೆ ಖರ್ಚು ಬೇಡ ಅಂತ ಹೇಳ್ತಿದ್ರು. ಅಂಥವ್ರು ಸಾಲ ಮಾಡಿದ್ದಾರೆ ಅಂದ್ರೆ ನಂಬಕ್ಕಾಗ್ತಿಲ್ಲ.
ಎಲ್ರು ಹೀಗೆ ಎಂತಿ ಗೊತ್ತಿಲ್ದಿರೋ ಹಾಗೆ ಹೊರಗಡೆ ಏನೇನೋ ಕಮಿಟ್ಮೆಂಟ್ ಮಾಡ್ಕೊಂಡು ಸಾಲಲ್ಲಿ ಸುಳ್ಳಿಯಲ್ಲಿ ಬೀಳ್ತಾರೆ. ಟೈಮ್ ಬಂದಾಗ ಅಪ್ಸೆಟ್ ಆಗ್ತಾರೆ. ಅಕ್ಕ, ಭಾವ ಒಳ್ಳೆಯವರಲ್ಲ, ಸುಮ್ನೆ ನಿನ್ ಮುಂದೆ ನಾಟಕ ಮಾಡ್ತಿದ್ದಾರೆ. ನೋಡು, ಬಡಬಡ ಅಂತ ಮಾತಾಡೋರ್ನ ನಂಬೋದು, ಆದ್ರೆ ಸೈಲೆಂಟ್ ಆಗಿ ಇರ್ತಾರಲ್ಲ ಅವ್ರು ಯಾವತ್ತೂ ನಂಬಕ್ಕಾಗಲ್ಲ. ಏನೋ ಒಳ್ಳೊಳಗೇನೆ ಲೆಕ್ಕಾಚಾರ ಮಾಡ್ಕೊಂಡಿರ್ತಾರೆ. ಆದ್ರೆ ಭಾವನ್ಗೆ ಮೊದ್ಲಿಂದ ಒಳ್ಳೆ ಮನ್ಸು ಅನ್ನೋದೇ ಇಲ್ಲ.
ನೋಡಿದ್ಯಾ, ನೀನ್ ಯಾವಾಗ್ಲೂ ಅವ್ರನ್ನ ಬೈಯೋದ್ರಲ್ಲೇ ಇರ್ತೀಯ.
ಏನು ಯೋಚನೆ ಮಾಡೋ
ಅದಕ್ಕೆ ನಾನು ನಿನ್ನ ಹತ್ರ ಏನೂ ಹೇಳಲ್ಲ. ಅವ್ರು ಒಳ್ಳೆಯವರು ಕೆಟ್ಟವರು ಅದು ಅವ್ರ ಮನ್ಸಿಗೆ ಬಿಟ್ಟಿದ್ದು. ನಾವ್ಯಾಕೆ ಅವ್ರ ತರ ಯೋಚನೆ ಮಾಡ್ಬೇಕು?
ನಾನು ಏನು ಯೋಚನೆ ಮಾಡೋ ಅಂತ ಹೇಳ್ತಿಲ್ಲ, ಯುದ್ಧ ಕಾಲೆ ಶಸ್ತ್ರಾಭ್ಯಾಸ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಸರಿ, ನನಗೇನ್ ಮಾಡ್ಬೇಕು ಹೇಳು? ಅವ್ನು ಮಾಡಿ ಸಾಲನ ತೀರ್ಸ್ಬೇಕಾ ಇಲ್ಲ?
ಅಷ್ಟೊಂದು ಒಳ್ಳೆಯವನು ನೀನಲ್ಲ ಅಂತ ಗೊತ್ತು ಬಿಡು. ನೀನೇನ್ ಅಷ್ಟೊಂದು ತೊಂದರೆ ತಗೋಬೇಡ. ಇವತ್ತವರು ಮನೇಲೇ ಇದ್ರು, 10 ಗಂಟೆ ಆದ್ರೂ ಎದ್ದಿರ್ಲಿಲ್ಲ. ಮನೆ ಕರೆದು ಪ್ರಾಬ್ಲಮ್ ಏನು ಅಂತ ಕೇಳು. ನಾನ್ ಕೇಳಿದ್ರೆ ಏನು ಹೇಳಲ್ಲ.
ನಿನ್ ಮಾತೆ ಕೇಳಲ್ಲ, ನನ್ ಮಾತು ಕೇಳ್ತಾರ ಅಕ್ಕ? ನೋಡೋಣ, ಬರೋಕ್ ಹೇಳ್ತೀನಿ, ಆದಷ್ಟು ಒತ್ತಾಯ ಮಾಡಿ ಹೇಳ್ತೀನಿ. ಹೇಳಿದ್ರೆ ಓಕೆ, ಹೇಳಿದ್ರೆ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ.
ಅದು ಗೊತ್ತು. ಅದಕ್ಕೆ ನೀನೊಂದು ಸುಳ್ಳು ಹೇಳ್ಬೇಕು. ದುಡ್ಡೇನಾದ್ರೂ ಬೇಕಾ ಅಂತ ಕೇಳು. ಫೋರ್ಸ್ ಮಾಡಿ ಯಾವ್ದೋ ದುಡ್ಡು ಬಂದಿದೆ ಅಂತ ಹೇಳು. ದುಡ್ಡಿನ ಮುಂದೆ ಯಾರು ಸುಮ್ಮನೆ ಇರಲ್ಲ.
ಬಲೇ ತಲೆ ನಿಂದು, ಎಲ್ಲ ಆದ್ಮೇಲೆ ಉಪಯೋಗಿಸ್ತೀಯ.
ಸರಿ ಕಣೋ, ನಾನು ಬರ್ತೀನಿ.
ಸರಿ ಬಾಯ್.
ಕೇಳ್ದೆ ಅಕ್ಕ, ಏನ್ ಹೇಳಿಲ್ಲ. ಎಷ್ಟಂತ ಕೇಳಿ, ಜಾಸ್ತಿ ಫೋರ್ಸ್ ಮಾಡಿದ್ರೆ ನಿಮ್ಗೆ ಬೇಕು, ನನ್ನ ಪ್ರಶ್ನೆ ವಿಷಯ ಅಂತ ಹೇಳಿದ್ರು. ಇದೆಲ್ಲ ನಂಗೆ ಬೇಕಾಗಿತ್ತಾ?
ಕೇಳಲಿಲ್ವಾ ಅಥವಾ ನೀನೇ ಏನು ಕೇಳಲಿಲ್ವಾ? ಅವ್ರ ಮನೆಗ್ ಬಂದ್ ಹೇಳ್ತಿದ್ರು ನಿನ್ ತಮ್ಮ ಹಾಗೆಲ್ಲ ಮಾತಾಡ್ಬಾರ್ದಿತ್ತು ಅಂತ.
ಓಹೋ, ಅಷ್ಟು ಕೇಳಿದಕ್ಕೆ ಉರ್ಕೊಂಡ್ಬಿಟ್ರಾ? ನಾ ಅಂತದೇನ್ ಕೇಳಿದೆ ಅಂತ ಬಂದು ಹೇಳಿದ್ರು ನಿನ್ನ ಹತ್ರ? ಸಾವಿರ ಸಲ ಕೇಳ್ದೆ ಅಕ್ಕ, ಬಾವ ನಿಮ್ಗೆ ಏನಾರು ಸಮಸ್ಯೆ ಇದ್ರೆ ಹೇಳಿ ಅಂತ. ನಿಮ್ಗೇನ್ ಹೇಳಿದ್ರು ನಂಗೆ ಸಮಸ್ಯೆ ಇದೆ ಅಂತ? ಓ, ಅಕ್ಕ ಬಂದು ಹೇಳಿದ್ರ ಅಂದ್ರು.
ಸಮಸ್ಯೆನಾ ಅಂತ ಕೇಳ್ಬಾರ್ದಿತ್ತು ಕಣೋ, ದುಡ್ಡೇನಾದ್ರೂ ಬೇಕಾ ಅಂತ ಕೇಳ್ಬೇಕಿತ್ತು. ಮೊದ್ಲೇ ಪ್ರಾಬ್ಲಮ್ ಅಲ್ಲಿದ್ರು, ನೀನ್ ಅದ್ರ ಮೇಲೆ ಅದನ್ನೇ ಹೇಳಿದ್ರೆ ಇನ್ನೇನ್ ಹೇಳ್ತಾರೆ? ನಿನಗಂತೂ ಮಾತಾಡಕ್ಕೆ ಬರಲ್ಲ ಕಣೋ.
ನೋಡ್ ನೋಡಿದ್ರೆ ಬೇಡ ಅಂತ ಹೇಳೋದು. ಸಮಸ್ಯೆ ಇದ್ರೆ ಹೇಳ್ಬೋದಾಗಿತ್ತು. ಬಾವ ನಿಮ್ಗೆ ದುಡ್ಡು ಬೇಕಂತ ಕೇಳ್ತಿದ್ದೆ. ಅವ್ರು ಬಾಯ್ ಬಿಡೋಕೆ ರೆಡಿ ಇಲ್ಲ ಅಕ್ಕ, ಬರೀ ಮಾತಾಡೋದು ಕೋಪ. ನಾನೇನ್ ಮಾಡ್ಲಿ? ಅವ್ರಿಗೆ ಎಷ್ಟಿರ್ಬೇಕಾದ್ರೆ ನನ್ಗೇನ್ ಇಷ್ಟಿರ್ಬೇಡ.
ಓ, ನಿನ್ಗೆ ಜಗಳ ಮಾಡಕ್ ಕಳ್ಸಿಲ್ಲ ಕಣೋ, ಅವ್ರನ್ನ ಸಮಾಧಾನ ಮಾಡ್ಲಿ ಅಂತ ಕಳ್ಸಿದ್ದು. ಈಗ ನೋಡು, ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ನಾನೇ ಏನೇನೋ ಹೇಳಿ ಅವ್ರ ಮರ್ಯಾದೆ ತೆಗಿತಿದ್ದೀನಿ ಅನ್ನೋ ತರ.
ಒಂದ್ಸಲ ಮನುಷ್ಯನಿಗೆ ಅನುಮಾನ ಅನ್ನೋ ರೋಗ ಬಂತು ಅಂದ್ರೆ ಪದೇ ಪದೇ ಬರ್ತಾನೆ ಇರುತ್ತೆ. ಅಕ್ಕ, ಇನ್ಮೇಲೆ ಅವ್ರ ಹತ್ರ ನನ್ನ ಕಳ್ಸ್ಬೇಡ. ಅವ್ರ ನಕ್ಷತ್ರಕ್ಕೂ ನನ್ನ ನಕ್ಷತ್ರ ಆಗ್ ಬರಲ್ಲ. ಸರಿ, ಬರ್ತೀನಿ. ಸರಿ ಹೋಗ್ತಾರೆ ಬಿಡಾಕ. ಅವ್ರ ಅಮ್ಮನ ಹತ್ರ ಇರೋ ವಿಷಯ ಹೇಳು. ಯಾಕೋ ನಿನ್ ಮಗ ಬರ್ತಾ ಬರ್ತಾ ಡಿಪ್ರೆಷನ್ ಜಾಸ್ತಿ ಇದೆ ಅಂತ ಉಳಿಸ್ಕೊಳ್ಳಿ.
ಏ ಸುಮ್ನಿರೋ, ಒಳ್ಳೆ ತಿಕ್ಲು ತರ ಮಾತಾಡ್ಬೇಡ. ಹಾಗೇನಾದ್ರೂ ಹೇಳಿದ್ರೆ ನನ್ ಮೇಲೆ ಜಗಳಕ್ಕೆ ಬರ್ತಾರೆ ಅಷ್ಟೇ. ಅವ್ರ ಸಹವಾಸನೇ ಬೇಡ. ಇವಾಗ ಹೇಗೋ ಮಾತಾಡೋದನ್ನ ಕಮ್ಮಿ ಮಾಡಿದ್ದೀನಿ, ಮತ್ತೆ ಹಚ್ಕೊಂಡ್ರೆ ಗೋವಿಂದ. ಇವಾಗ ಹೇಗಿದ್ದೀವೋ ಹಾಗೆ ಇರ್ಲಿ.
ಅಕ್ಕ, ಬಾವ ಫೋನ್ ಮಾಡಿದ್ದಾರೆ. ಏನ್ ಆಶ್ಚರ್ಯ, ಫೋನ್ ರಿಸೀವ್ ಮಾಡಿದ್ರೆ ತಾನೆ.
ಪ್ಲೀಸ್ ರಿಸೀವ್ ಮಾಡು, ಏನು ಅಂತ ಕೇಳು ಪ್ಲೀಸ್. ನಿನ್ ಕೈ ಮುಗಿತೀನಿ ಕಣೋ, ರಿಸೀವ್ ಮಾಡು.
ಅಕ್ಕ, ನೀನು ಬೇಡ, ಬಾವನ್ ಸವಾಸನೂ ಬೇಡ, ಬರ್ತೀನಿ.
ಏಯ್ ಏಯ್ ನಿಂತ್ಕೋ.